ಈ ನಂದಿನಿಗೆ ಬುದ್ಧಿ ಕಲಿಸ್ಬೇಕು ಅಂದ್ರೆ ನನ್ನ ಕೈಯಿಂದ ಆಗ್ತಾನೆ ಇಲ್ವಲ್ಲ, ಏನ್ ಮಾಡೋದು? ಹಾ, ಈ ಮನು ಮದುವೆ ಮಾಡೋಣ ಅಂತ ಹೇಳಿ ಆ ಜಯಮ್ಮಗೆ ಒಂದು ಹೆಣ್ಣು ನೋಡು ಅಂತ ಹೇಳಿದ್ದೆ. ಆ ಜಯಮ್ಮನೇ ನಾನೇ ನೋಡ್ತೀನಿ ಹೆಣ್ಣ ಅಂತ ಹೇಳಿದ್ಲು. ನೋಡಿದ್ಲು ಬಿಟ್ಲು. ಹೋಗಿ ಕೇಳ್ಕಣನ ಬರ್ಬೇಕಾಗಿತ್ತು. ಆ ಜಯಮ್ಗೆ ನಮ್ಮ ಮೇಲೆ ಬೇರೆ ಇವಾಗ ಒಂದ್ ಸ್ವಲ್ಪ ಸಿಟ್ಟೈತಿ. ದುಡ್ಡು ಕದ್ಬಿಟ್ಟು ಅವಳ ಮನೆಗೆ ತಗೊಂಡೋಗಿ ಇಕ್ಕಿದ್ವಿ, ಅವಳು ಸಿಗಾಕೊಂಡೋಗಿ ಸಿಗಾಕಬೇಕಾಗಿತ್ತು ಅಂತಾನ. ಏನಂತಾಳೋ ಏನು. ಹ್ಮ್ ಏನ್ ಮಾಡೋದೀಗ? ಈ ಮನುಗೆ ಸರಿಯಾದ ಹುಡುಗಿನೇ ತಂದು ಕಟ್ಟಬೇಕು. ಹ್ಮ್ ಅಂದ್ರೆ ನಂದಿನಿಗಿಂತನ ಬಜಾರಿ ಆಗಿರ್ಬೇಕು. ಹ್ಮ್ ನಂದಿನಿನ ಸರಿಯಾಗಿ ಎದುರಿಸ್ಬೇಕು ಅವಳು ಅಂತಾಳಾಗಿರ್ಬೇಕು. ನಮ್ಮನೆಗೆ ಸೊಸೆ ಆಗಿ ಬರೋಳು, ನನ್ನ ಮಗುಗೆ ಹೆಂಡತಿ ಆಗೋಳು. ಅಮ್ಮ ಅಮ್ಮ, ಏನಮ್ಮ ಹಂಗೆ ಯೋಚನೆ ಮಾಡ್ತಾ ಇದೀಯಾ? ಹಾ, ಊಟ ಮಾಡ್ದ? ಓ ಕಣೆ, ಈಗಿನ ಉಂಡು ಕುಕ್ಕಣ್ಣಮ್ಮ ಮುಸ್ರೆ ಎಲ್ಲ ಇದ್ವು ತೊಳೆದಿಕ್ಕು ಅಂತಂದ್ಲು ನಂದಿನಿ. ಹಾ, ಇನ್ನೇನ್ ಮಾಡೋದು? ಅವಳು ಏನೋ ಹಸುಗಳನ್ನ ಹೊಡ್ಕೊಂಡು ಹೋಗ್ತಾರಂತೆ ಹೊಲ್ತಾಕೆ ಗಂಡ ಹೆಂಡತಿ ಇಬ್ರುನು, ಅದಕ್ಕೆ ತೊಳೆದಿಕ್ಕತ್ತೆ ಅಂತ ಹೇಳಿಳು. ಆ ಮುದುಕಿ ಬೇರೆ ತೊಳೆದಿದ್ರೆ ಅಡಿಗೆ ಮಾಡಿಕ್ಬೇಡ ಅಂತ ಹೇಳ್ತೈತಿ. ಅದಕ್ಕೆ ಇನ್ನೇನ್ ಮಾಡೋದು, ನಮಗೂ ಇನ್ನೇನ್ ಕೆಲ್ಸ ಇಲ್ವಲ್ಲ ಅಂತ ಹೇಳಿ ತೊಳೆದಿಕ್ಕಿ ಉಂಡು ಕುಕ್ಕಣಿದೀನಿ ಇವಾಗಿ ನಾನು. ಹಾ, ನೀನ್ ಎಲ್ಲಿಗೆ ಹೋಗಿದ್ದೆ? ಎಲ್ಲಿಗೆ ಹೋಗೋಣಮ್ಮ? ಇಲ್ಲೇ ಹೋಗಿದ್ದೆ ಅಷ್ಟೇನೆ, ಇನ್ನೆಲ್ಲಿಗೆ ಹೋಗೋಣ? ಹಾ, ಅದ್ ಸರಿ. ಯಾಕಮ್ಮ ಯಾಕೋ ಸಪ್ಪಗಿದ್ಯಾ, ಏನೋ ಯೋಚನೆ ಮಾಡ್ತಾ ಇದ್ದಂಗಿದ್ಯಾ? ಏನ್ ಯೋಚನೆ ಮಾಡ್ಕೊಂಡ್ ಕುತ್ಕೊಂಡಿದ್ದೆ? ಮನೆಗೆ ಯಾರು ಇಲ್ವೇನು? ಇಲ್ಲ, ಆ ಅಜ್ಜಿ ಒಬ್ಳಿದ್ಲು, ಎಲ್ಗ ಓತದ ಮುದುಕಿ. ಹಾ, ಅವ್ರಿಬ್ರು ಹಸ್ಗಳ್ನ ಮಾಡ್ಕೊಂಡು ಹೋದ್ರಂತೆ ಹೊಲ್ದಾಕಿ. ಹಾ, ಕಟ್ಟಾಕಿ ಬತ್ತಾರಲ್ಲಿ ಹೋಗಿ, ಅವಳು ಬತ್ತಾಳೆ, ಅವನ ಅಲ್ಲಿ ಇದ್ಕೊಂಡು ಹಸ್ಗಳ್ನ ಮೇಯಿಸ್ತಾನಂತೆ. ಅಯ್ಯೋ, ನೀನ್ ಏನ್ ಯೋಚನೆ ಮಾಡ್ತಿದ್ದೆ ಅದನ್ನ ಹೇಳು. ಅವ್ರು ಹೋದ್ರು ಹೋಗ್ಲೇಳು, ನಮ್ಗೇನಾಗ್ಬೇಕಾಗಿತ್ತು? ಏನು ಇಲ್ಲ ಕಣಿ, ಆ ಜಯಮ್ಮ ನಮ್ಮ ಮನುಗೊಂದ ಹೆಣ್ ನೋಡ್ತೀನಿ, ಆ ನಂದಿನಿಗೆ ಸರಿಯಾಗಿ ಅವಳೇ ಬುದ್ಧಿ ಕಲಿಸ್ತಾಳೆ ಅಂತ ಹೇಳಿದ್ಲು. ಅದಕ್ಕೆ ಏನ್ ನೋಡಿದ್ಲು ಬಿಟ್ಲು ಅಂತ ಯೋಚನೆ ಮಾಡ್ತಾ ಕುಂತಿದ್ದೆ. ಹ್ಮ್ ಯೋಚನೆ ಮಾಡ್ಕೊಂಡ್ ಕುತ್ಕೊಂಡ್ರೆ ಗೊತ್ತಾಗ್ಬಿಡುತ್ತಾ? ನೀನೇನ್ ದೇವ್ರ ಇಲ್ಲಿದ್ದಾನೇನೆ ಆ ಜಯಕಯ್ಯ ಏನ್ ನೋಡೈತಾ ಇಲ್ವೋ ಅಂತ ಹೇಳಿ ಕಂಡಿಡಿಯಕ್ಕೆ ಹೋಗಿ ಕೇಳಿದ್ರೆ ಗೊತ್ತಾಗುತ್ತಮ್ಮ. ಹಾ, ಬಾ ಹೋಗೋಣ, ಅದಿಲ್ಲಿ ಎಲ್ಲ ನಾನು ನೋಡೈತೇನೋ ಕೇಳೋಣ, ಮದುವೆ ಮಾಡ್ಕೊಂಡ್ ಬರೋಣ. ಹಾ, ಅವಾಗ ಇಬ್ರು ಸೊಸೆರಿದ್ರೆ ಸರಿಯಾಗಿ ಅವರವರೇ ಜಗಳ ಮಾಡ್ತಾರೆ, ಅವಾಗ ನೀನ್ ಆರಾಮಾಗಿರ್ಬೋದು, ನೀನು ನಾನು. ಹಾ, ಓ ಕಣಿ, ನಡಿ ಹೋಗಿ ಜಯಮ್ಮನ ಕೇಳೋಣ, ಎಲ್ಲನ ಹೆಣ್ಣು ನೋಡೇವಳೇನೋ ಅಂತಾನ. ಸರಿ ನಡಿ, ಜಲ್ದಿ ಹೋಗಿ ಕೇಳೋಣ. ಏನಂತಾಳೋ ಏನೋ ಕಣಿ ಆ ಜಯಮ್ಮ, ನಮ್ಮ ಮೇಲೆ ಬೇರೆ ಸಿಟ್ಟು ಮಾಡ್ಕೊಂಡವಳೆ. ಅಯ್ಯೋ, ಏನು ಮಾಡಲ್ಲ, ನಿಧಾನವಾಗಿ ಒಳ್ಳೆ ಮಾತನ್ನ ಮಾತಾಡ್ಸಿ ಒಂದೀಟು ಉಪ್ಸಿರೆ ಜಯಕಯ್ಯ ಎಲ್ಲ ಮರಿತೈತಿ. ಹಾ ನಡಿ. ಜಯಮ್ಮ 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 ಇದೆಯೇನು ಮನೆಯಾಗೆ? ನೀವಾ ಯಾಕೆ ಬಂದ್ರಿ ಇಲ್ಲಿಗೆ? ಇದೇನೇ ಜಯಮ್ಮ, ಅಲ್ಲ ಬಂದಿರಾರ್ನ ಯಾಕೆ ಬಂದ್ರಿ ಅಂತ ಕೇಳ್ತಾ ಇದೆಯಲ್ಲ, ಯಾಕೆ ನಾವು ನೀವು ಏನು ದೂರ್ಲಾರೇನಿ? ಹಾ, ಅಯ್ಯೋ ಒಂದೇ ಊರಾರು ನಾವಿಬ್ರು ಫ್ರೆಂಡ್ಗಳಿದ್ದಂಗೆ ಇದೀವಿ. ನಾವು ನಿಮ್ಮಂತಕ್ ಬರ್ದೆ ಇನ್ಯಾರ ಮಂತಕ್ ಹೋಗೋಣ ಹೇಳು? ಹಾ, ಅಲ್ಲ ನೀನಾದ್ರೆ ಬುದ್ಧಿವಂತೆ, ಏನಾನ ಕೇಳ್ಬೇಕು ಅಂದ್ರೆ ನಾನು ನಿನ್ನೆ ನಿಂತಕ್ಕೆ ಬರೋದು. ನನ್ನ ಮಗಳೂ ಅಷ್ಟೇನೆ, ಜಯಕ್ಕ ಇಂತಕ್ ಹೋಗೋಣ ನಡಿ ಅಂತ ಅಂದ್ಲು, ಅದಕ್ಕೆ ಬಂದ್ವಿ. ಹಾ ಹೌದಾ, ಏನೇ ಏನ್ ಕೇಳ್ಬೇಕಾಗಿತ್ತು? ಹಾ, ನಾನೇನು ಅಷ್ಟು ಬುದ್ಧಿವಂತ ಬುದ್ಧಿವಂತೆ ಅಲ್ಲ ಹೇಳು, ನೀವು ಅಂದ್ಕೊಂಡಿರಂಗೆ. ಹಾ ಅಯ್ಯೋ ಜಯಕಯ್ಯ, ನಿನ್ ಬುದ್ಧಿ ಮುಂದೆ ನಾನು ಓದಿರೋದು ವ್ಯರ್ಥನೇ. ಹಾ, ನೀನ್ ಎಷ್ಟು ಬುದ್ಧಿವಂತೆ ಅಂತನ ಯಾರಿಗೂ ಗೊತ್ತಿಲ್ಲ, ನಮಗ್ ಮಾತ್ರ ಗೊತ್ತಿರೋದು. ಹಾ ಹೌದಾ? ಅಯ್ಯೋ ಸರಿ ಆಯ್ತು, ಬರ್ರಿ ಒಳಕ್ಕೆ ಕುತ್ಕೊಂಡು ಮಾತಾಡೋಣ. ಊಟ ಮಾಡಿ ಬಂದ್ರಾ? ಹ್ಞೂ ಕಣೆ ಜಯಮ್ಮ, ಊಟ ಆಯ್ತು. ನಿಂದ ಆಯ್ತಾ? ಎಲ್ಲಿ ಮಗಳು ಎಲ್ಗೋದ್ಲು? ಮಗ ಎಲ್ಲಿ? ಅವ್ರು ಎಲ್ಲೆಲ್ಲ ಹೋಗ್ಯಾರ ಅವ್ರ ಕೆಲ್ಸದ ಮೇಲೆ ಅವರು. ಹಾ ಬರ್ರಿ ರಾಜಮ್ಮ, ರಮ್ಯಾ ಕುತ್ಕೊಳ್ರಿ. ಏನ್ ಬಂದಿದ್ದು, ಏನ್ ಕೇಳ್ಬೇಕಾಗಿತ್ತು? ಹಾ ಇರು, ನಿಧಾನಕ್ಕೆ ಕುತ್ಕೊಂಡು ಮಾತಾಡೋಣ. ಸರಿ ಇರ್ರಿ, ಕಾಪಿನೋ ಯಾತಾದ್ರೂ ಕಾಸ್ಕೊಂಬತ್ತೀನಿ, ಕುಡಿಯೋರಂತೆ, ಕುಡ್ಕೊಂಡು ಮಾತಾಡಕ್ಕಾಗುತ್ತೆ. ಅಯ್ಯೋ ಜಯಮ್ಮ, ನಿಂತಾಗ ಮಾತಾಡ್ತಾ ಇದ್ರೆ ಕಾಪಿನೂ ಕುಡ್ದಂಗಾಗುತ್ತೆ, ಊಟನೂ ಮಾಡ್ದಂಗಾಗುತ್ತೆ. ಹಾ ಕಾಪಿ ಏನ್ ಕಾಸು ಬೇಡ, ಕುಕ್ಕ ಸಾಕು. ಹಾ ಕುಕ್ಕೊಂಡು ಮಾತಾಡು ಸಾಕು. ಅಯ್ಯಯ್ಯೋ ಏನ್ರೇ ಇವತ್ತು ಇಷ್ಟೊಂದು ಹೊಗಳ್ತಾ ಇದ್ದೀರಾ ನನ್ನ ರಾಜಮ್ಮ? ಏನೇ ಸಮಾಚಾರ, ಏನ್ ಕೇಳಕ್ ಬಂದಿದ್ರೆ? ಹಾ ಅಯ್ಯೋ ಇದ್ರಾಗ ಹೊಗಳಿಕೆ ಏನೇ ಬಂತು ಜಯಮ್ಮ, ಇರೋ ಸತ್ಯನೇ ಹೇಳ್ತಾ ಇದೀವಿ. ಹ್ಮ್ ಏನೂ ಇಲ್ಲ, ಏನೋ ನಾವು ತಿಳಿದಲೇನೆ ಎರಡ್ ಲಕ್ಷ ರೂಪಾಯ ಅಲ್ಲಿ ತಗೊಂಬಂದು ಇಟ್ಬಿಟ್ವಿ, ಅದಕ್ಕೆ ನಮ್ಮ ಮ್ಯಾಲ್ ಸಿಟ್ ಮಾಡ್ಕೊಂಡಿದ್ದ. ಹಾ ಬೇಜಾರ್ ಮಾಡ್ಕೋಬೇಡ. ಹಾ ಓ ಅದನ್ನ ಕೇಳಕ್ ಬಂದ್ರ? ಹೋಗ್ಲಿ ಬಿಡ್ರಿ. ಹಾ ಇನ್ನೇನ್ ಮಾಡಕ್ಕಾಗತ್ತೆ, ಆಗಿದ್ದಾಗೋಯ್ತು, ಇನ್ಮೇಲೆ ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ. ಹಾ ಅಯ್ಯೋ ಇಷ್ಟೆಲ್ಲ ಆದ್ಮೇಲೆ ಮತ್ತೆ ಅಂತ ಕೆಲಸ ಮಾಡ್ತೀವೇನೆ ಜಯಮ್ಮ? ಅದನ್ನು ನೀ ನಿನ್ ಸಿಗಾಕ್ಸಕ್ಕೆ ನಾವೇನೇನು ಅಷ್ಟೊಂದು ಅಡ್ರ ಹೇಳು? ಆ ನೀನು ನಮ್ಗೆ ಎಷ್ಟು ಸಹಾಯ ಮಾಡ್ತೀಯಾ, ನನ್ ಮಗುಗ್ ಬೇರೆನೆ ಹೆಣ್ಣು ನೋಡ್ತೀನಿ ಅಂತ ಹೇಳಿದ್ದೆ. ಹಾ ಅಂತದ್ರಾಗೆ ನಾವು ನಿನಗೇನಾನ ತೊಂದರೆ ಮಾಡಕ್ಕಾಗತ್ತಾ? ಹಾ ಸರಿ, ಹೆಣ್ಣು ನೋಡ್ತೀನಿ ಅಂತ ಹೇಳಿದ್ದಲ್ಲ, ಎಲ್ಲಾನ ನೋಡ್ದ ಹೆಣ್ಣು ಹೆಂಗೆ? ಹೌದಲ್ವಾ? ಅಯ್ಯೋ ನಿನ್ ಮಗುಗೆ ಹೆಣ್ಣು ನೋಡ್ತೀನಿ ಅಂತ ಹೇಳಿದ್ದೆ ಅಲ್ವೇ? ಅಯ್ಯೋ ನಾನ್ ಮರ್ತೇ ಬಿಟ್ಟಿದ್ದೆ ನೋಡು. ಹಾ ಹ್ಞೂ ಕಣ್ಜಯಕಯ್ಯ, ನೀನಾದ್ರೆ ಒಳ್ಳೆ ಹುಡುಗಿ, ಆ ನಂದಿನ ನಂದಿನಿನ ಬೊಕ್ಸು ಅಂತ ಹುಡುಗಿನ ಹುಡುಕಿರ್ತೀಯ ಅಂತನ ನಮ್ಮಮ್ಮಯ್ಯ ನಿನಗೆ ಹೇಳಿತ್ತು. ನೀನೇ ಅಂತ ಹೇಳಿದ್ದು ಮದ್ವೆ ಮಾಡು, ಆ ಅವಳೆಲ್ಲನ ಸರಿಯಾಗಿ ಬುದ್ಧಿ ಕಲಿಸ್ತಾ ಅವಳಿಗೆ ನಂದಿನಿಗೆ ನಾನೆಲ್ಲ ಹೆಣ್ಣು ನೋಡ್ತೀನಿ ಅಂತ ಬೇರೆ ಹೇಳಿದ್ದಂತೆ, ಅದಕ್ಕೆ ನೋಡಿದ್ಯೇನೋ ಅಂತ ನಾನು ಕೇಳ್ಕೊಂಡು ಹೋಗಕ್ ಬಂದ್ವಿ. ನೀನ್ ನೋಡ್ಲಿಲ್ವೇ ಹಂಗಾದ್ರೆ? ಹಾ ಅಯ್ಯೋ ಇಷ್ಟೆಲ್ಲ ಆಯ್ತಲ್ಲ ಪೊಲೀಸು ಅದು ಇದು ಅಂತಾನ ಆ ಇದ್ರಾಗೆ ಮರ್ತೇ ಬಿಟ್ಟೆ ಕಣೆ ರಜ ರಾಜಮ್ಮ, ನಿನ್ ಮಗುಗೆ ಹೆಣ್ಣು ನೋಡದ. ಸರಿ ಆಯ್ತು ಬಿಡು, ನೋಡೋಣ ಇವತ್ತು ನಾಳೆಗೂ. ಅಲ್ಲಿ ನಮ್ಮ ಸಂಬಂಧಿಕರಿಗೆ ಒಬ್ಳೆ ಇದ್ದಾಳೆ. ಹ್ಮ್ ಅವಳು ಒಂದಿಟ್ ಘಾಟಿ, ಅವಳೇ ಸರಿ ಆ ನಂದಿನಿಗೆ ಬುದ್ಧಿ ಕಲ್ಸಕ್ಕೆ. ಮಮ್ಮಿ ಅಯ್ಯ ಎಲ್ಲಿಗೆ ಹೋಗಿದ್ದಮ್ಮ? ಎಲ್ಲೂ ಇಲ್ಲಮ್ಮ, ಒಂದ್ ಇಂಟ್ರೂ ಇತ್ತಲ್ಲ ಬರ್ದ್ ಬರೋಣ ಅಂತ ಹೇಳಿ ಹೋಗಿದ್ದೆ. ಹಾ ಅದೇನಾದ್ರೂ ಪಾಸ್ ಆದ್ರೆ ನಾನು ಗೌರ್ಮೆಂಟ್ ಕೆಲ್ಸಕ್ಕೆ ಸೇರ್ತೀನಿ. ಹ್ಮ್ ಹೌದಾ, ಚೆನ್ನಾಗ್ ಬರ್ದಾ? ಹೌದಾ ಮಾಯಾ, ಯಾವ ಜಾಬ್ಗೆ? ಅದು ಬ್ಯಾಂಕ್ ಎಕ್ಸಾಮು. ಹ್ಮ್ ನೀನೇನು ಓದ್ತಾ ಇರೋದು ರಮ್ಯಾ? ನಾನು ಬಿ ಎ ಫೈನಲ್ ಇಯರ್. ಹೌದಾ? ಅಯ್ಯೋ ಕಾಮರ್ಸ್ ಆದ್ರೂ ತಗೊಂಡಿದ್ರೆ ಹಾ ಈ ತರ ಬ್ಯಾಂಕ್ ಎಕ್ಸಾಮ್ಗಳಾದ್ರೂ ಕಟ್ಟಿ ಹಾ ಏನಾದ್ರೂ ಎಕ್ಸಾಮ್ ಚೆನ್ನಾಗಿ ಪಾಸ್ ಆಗಿದ್ರೆ ಒಳ್ಳೆ ಸ್ಯಾಲ್ರಿ ಬರೋದು ಗೊತ್ತಾ? ನಾನಿವಾಗ ಎಕ್ಸಾಮ್ ಚೆನ್ನಾಗಿ ಬರ್ದಿದ್ದೀನಿ, ನನಗಂತೂ ಕೆಲಸ ಪಕ್ಕ ಸಿಗುತ್ತೆ ಅಂತ ಅನ್ಸುತ್ತೆ. ಹೌದೇನಮ್ಮ ಮಾಯ, ಕೆಲಸ ಗ್ಯಾರಂಟಿ ಹಂಗಾದ್ರೆ ಬ್ಯಾಂಕ್ ಮ್ಯಾನೇಜರೇ ಆಗ್ಬಿಡ್ತೀಯ ಅಲ್ವೇ? ಹಾ ಅವಾಗ ಬ್ಯಾಂಕ್ನಾಗೆಲ್ಲನ ದುಡ್ಡೆಲ್ಲ ಮಸ್ತಾಗಿ ಎತ್ಕೊಂಬಂದ್ ಎತ್ಕೊಂಬಂದ್ ನನಗೆ ಕೊಡ್ಬೋದಲ್ವಾ?
ಅಯ್ಯೋ ಜಯಕ್ಕಯ್ಯ, ಬ್ಯಾಂಕ್ನ ಕೆಲಸ ಸಿಕ್ಕಿದ ತಕ್ಷಣ ಬ್ಯಾಂಕಿನ ದುಡ್ಡೆಲ್ಲ ನಿಮ್ದೇ ಆಗ್ಬಿಡುತ್ತಾ? ಹಂಗೇನಾನ ಮಾಡಿದ್ರೆ ಅಷ್ಟೇನೆ, ಕೆಲಸನೇ ಕಳ್ಕೋಬೇಕಾಗುತ್ತೆ. ಹಾ ಹೌದಾ? ಅಯ್ಯೇ, ನಾನ್ ಸುಮ್ನೆ ತಮಾಷೆ ಮಾಡಿದ್ದು ಕಣೆ ರಮ್ಯಾ. ಹಾ, ಬ್ಯಾಂಕ್ನ ಕೆಲ್ಸಕ್ಕೆ ಹೋದ ತಕ್ಷಣ ಬ್ಯಾಂಕ್ನಾಗಿರೋ ದುಡ್ಡೆಲ್ಲ ನಮ್ದು ಅಂತ ಹೇಳಕ್ಕಾಗುತ್ತಾ? ಸುಮ್ನೆ ತಮಾಷೆ ಮಾಡಿದೆ. ಹ್ಮ್, ನನ್ನ ಮಗಳು ಎಷ್ಟು ಅದೃಷ್ಟವಂತೆ ಅಲ್ವಾ, ಬ್ಯಾಂಕ್ನಾಗೆ ಕೆಲಸ ಸಿಕ್ಕಿದ್ರೆ. ಆಹಾ, ನಮ್ಮನ್ನ ಹಿಡಿಯರೇ ಇರಲ್ಲ. ಹ್ಮ್, ಹೋಗಮ್ಮ, ಅಡ್ಗೆ ಮಾಡಿದೀನಿ, ಪಡ್ ಮಾಡಿದೀನಿ, ತಿನ್ನೋಗು ಹೋಗಿ ಹಾಕೊಂಡು. ಸರಿ ಮಮ್ಮಿ, ಆಯ್ತು. ರಮ್ಯಾ, ಅಯ್ಯೋ ಜಯಮ್ಮನ ಮಗಳು ಹಂಗಾರಿ ಗೌರ್ಮೆಂಟ್ ಕೆಲಸ ತಾಂತಾಳೆ ಅಂದ್ರೆ ನಮ್ಮ ಮನುಗೆ ಏಳನೇ ಮದುವೆ ಮಾಡ್ಕೋಬೋದು ಅಲ್ವೇ? ಹಾ, ಚೆನ್ನಾಗಿ ಇವಳು ಒಂದಿಟ್ಟು ಜೋರಾದಾಳೇನೆ, ಆ ನಂದಿನಿಗೂ ಬುದ್ಧಿ ಕಲಿಸ್ದಂಗಾಗುತ್ತೆ. ಆ ನಮ್ಮ ಮನೆಗೆ ಗೌರ್ಮೆಂಟ್ ಕೆಲಸ ಸೊಸೆನೂ ತಂದಂಗಾಗುತ್ತೆ. ಏನಂತೀಯ? ಅಯ್ಯೋ, ಅದಕ್ಕೆ ಜಯಕ್ಕಯ್ಯ ಒಪ್ಕೋಬೇಕಲ್ಲ. ಹಾ, ಹೆಂಗೋ ಕೇಳಿ ನೋಡೋಣ ಇರು. ಏನು ತಾಯಿ ಮಗಳು ಇಬ್ರೇನೆ ಹೆಂಗ್ ಗುಸು ಗುಸು ಮಾತಾಡ್ತಾ ಇದ್ದೀರಾ? ಹಾ, ಏನೇ ರಾಜಮ್ಮ ಹಂಗ್ ಮಾತಾಡ್ತಾ ಇದ್ರ ಇಬ್ರುನು? ಅಯ್ಯೋ ಏನೂ ಇಲ್ಲ ಕಣೆ ಜಯಮ್ಮ, ಅದು ನಿನ್ ಮಗಳು ತುಂಬಾ ಬುದ್ಧಿವಂತೆ, ನಿನ್ನಂಗೇನೆ ಒಂದ್ ಸ್ವಲ್ಪ ಜೋರಾದನು ಜೋರಾದಳು. ಹಾ, ಯಾರಿಗ್ ಬೇಕಾದ್ರೂ ಬುದ್ಧಿ ಕಲಿಸ್ತಾಳೆ, ಒಳ್ಳೆ ಹುಡುಗಿ ಅಂತ ಮಾತಾಡ್ತಿದ್ವಿ ಅಷ್ಟೇನೆ. ಹಾ, ದೇವ್ರು ಕೆಲ್ಸ ಕೊಡಿಸ್ಲಿ ಇವಳಿಗೆ ಅಂತ ನಾ ಹೇಳ್ತಾ ಇದ್ಲು ರಮ್ಯಾ. ಹಾ ಹಾ ಅಂದಂಗೆ ನಿನ್ ಮಗಳಿಗೆ ಕೆಲ್ಸ ಸಿಗುತ್ತೆ ಅನ್ನೋ ಗ್ಯಾರಂಟಿ. ಹ್ಞೂ ಕಣಿ, ನನ್ ಮಗಳು ಅಂದ್ರೆ ಮತ್ತೆ ಏನ್ ಅನ್ಕೊಂಡಿದ್ದೆ? ಈ ಜಯಮ್ಮನ್ ಮಗಳು ಅಂದ್ರೆ ಹಂಗೆ ಮತ್ತೀಗ ನನ್ನಂಗೇನೆ, ಯಾರಿಗೂ ಎದ್ರಕಮಲ್ಲ. ಓದೋದ್ರಾಗೂ ಅಷ್ಟೇನೆ ಫಸ್ಟ್ ರ್ಯಾಂಕ್ ಬರ್ತಾಳೆ ಎಲ್ಲದ್ರಾಗೂನು. ಹಾ, ಈಗ ಎಕ್ಸಾಮ್ ಬರ್ದ್ ಬಂದಾಳಂತೆ, ಗ್ಯಾರಂಟಿ ಕೆಲಸ ಸಿಕ್ಕೇ ಸಿಗುತ್ತೆ ನನ್ನ ಮಗಳಿಗೆ ಬ್ಯಾಂಕ್ನಾಗೆ. ಹೌದಾ, ಸಿಗ್ಲಿ ಅಂತಾನೆ ನಮಗೂ ಆಸೆ. ಆದ್ರೆ ನಿನ್ ಮಗಳಿಗೆ ಮದ್ವೆನೂ ಮಾಡ್ಬೋದಲ್ವೇ? ಅಯ್ಯೋ, ಕೆಲಸ ಸಿಗ್ಲಿ, ಆಮೇಲೆ ನೋಡ್ತಾ ಇರು, ಎಂತೆಂತ ಕೆಲ್ಸದಾಗಿರೋರು ಬರ್ತಾರೆ ನನ್ನ ಮಗಳನ್ನ ಕೊಡ್ರಿ ನಮಗ್ ಕೊಡ್ರಿ ನಮಗ್ ಕೊಡ್ರಿ ಅಂತಾನ. ಅಯ್ಯೋ ಜಯಮ್ಮ, ಈ ಕೆಲಸದಾರಿ ಕೊಟ್ಟು ಎಲ್ಲೋ ಮಗಳನ್ನ ಬಿಡೋದ್ಕಿನ್ನ ಇದ್ದೂರಾಗೆ ಕೊಟ್ರೆ ನಿನಗೂ ಸಹಾಯಕ್ಕೆ ಬರ್ತಾಳ. ಹ, ಇಲ್ಲೇ ಇದ್ದಂಗೂ ಆಗುತ್ತೆ, ಕಷ್ಟ ಸುಖನೂ ನೋಡ್ತಾಳೆ ನಿನಗೆ. ಹಾ, ನಿನ್ ಮಗ ಏನಾದ್ರೂ ನೋಡ್ಕೊಂಬ್ಲಿಲ್ಲ ಅಂತಂದ್ರೆ, ಹಾ, ನಿನ್ ಮಗನೂ ಸೊಸೆನು ಅವಾಗ ನಿನ್ ಮಗಳೇ ನಿನ್ ಕೈ ಹಿಡ್ದು ಹಾ ಕಾಪಾಡ್ತಾಳೆ ಏನಾನ ಕಷ್ಟ ಸುಖ ಬಂದಾಗ. ಇದ್ದೂರಾಗ ಅಂತಾರೆ ಯಾರಮ್ಮ ಇದಾರೆ, ನಮ್ಮ ಅಣ್ಣನ ಮಗ ಇದ್ದಾನೆ, ಅವನು ಕೆಲ್ಸಕ್ಕೆ ಸೇರಿಲ್ಲ, ಏನೂ ಇಲ್ಲ. ಹಾ, ಅದು ಅಲ್ದೇನೆ ಆಗ ಆಗ ದೊಡ್ಡ ಮಗನಿಗೆ ಅವಳು ಯಾರನ್ನೋ ಕದ್ಕೊಂಬಂದಾರೆ. ಅದಕ್ಕೆ ನನಗೆ ಅವ್ರ ಮನೆ ಕೊಡಕ್ಕೆ ಇಷ್ಟ ಇಲ್ಲ ನನ್ನ ಮಗಳನ್ನ. ಹಾ, ಇದ್ದೂರಾಗ ಯಾರು ಅಂತಾರಿಲ್ಲ ಕಣೆ ಒಳ್ಳೆಯವರು, ಹಾ ಕೊಡೋಣ ಅಂತಂದ್ರೆ. ಅಯ್ಯೋ ಜಯಕಯ್ಯ, ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯ? ನಮ್ಮ ಅಣ್ಣನೇ ಇಲ್ವಾ ಮನು? ಹಾ, ಅವನು ತುಂಬಾ ಚೆನ್ನಾಗಿ ಓದಿದ್ದಾನೆ, ಅವನು ಎಕ್ಸಾಮ್ ಕಟ್ಟಿ ಬರ್ದಿದ್ದಾನೆ, ಅವನಿಗೂ ಗೌರ್ಮೆಂಟ್ ಕೆಲಸ ಆದ್ರೂ ಆಗ್ಬೋದು, ಹೇಳಕ್ಕಾಗಲ್ಲ. ನಿಮ್ಮ ಮಗಳ ತರಾನೇ ಅವನು ಒಳ್ಳೆಯವನು. ಅದಕ್ಕೇನೆ ನಿಮ್ಮ ಮಗಳು ಮಾಯನ್ನ ನಮ್ಮ ಅಣ್ಣ ಮನುಗೆ ಕೊಟ್ಟು ಮದುವೆ ಮಾಡ್ಬಿಡು, ಅವಾಗ ನಂದಿನಿಗೂ ಸರಿಯಾಗಿ ಬುದ್ಧಿ ಕಲಿಸ್ತಾಳೆ ನಿನ್ ಮಗಳು. ಹಾ, ಅವಾಗ ಇದ್ದೂರಾಗಿದ್ದಂಗೆ ಆಗುತ್ತೆ, ನಿನ್ಗೂ ಕಷ್ಟ ಸುಖಕ್ಕೆ ಆಗ್ತಾಳೆ ಅವಳು. ಹ್ಮ್, ಹೌದಾ, ಅವನು ಎಕ್ಸಾಮ್ ಬರ್ದೇವನ, ಅವನಿಗೂ ಗೌರ್ಮೆಂಟ್ ಕೆಲಸ, ನನ್ನ ಮಗಳಿಗೂ ಗೌರ್ಮೆಂಟ್ ಕೆಲಸ ಅಂದ್ರೆ ಆಹಾ ನನ್ಗೆಷ್ಟು ಗೌರವ ಅಲ್ವೇ. ಏನು ಯೋಚನೆ ಮಾಡ್ತಾ ಇದೀಯಾ ಜಯಮ್ಮ? ನನ್ನ ಮಗನೂ ತುಂಬಾ ಬುದ್ಧಿವಂತ, ಅವನು ನಿನ್ನ ಮಗಳು ಓದ್ದಂಗೆನೆ ಯಾವ್ದೋ ಬ್ಯಾಂಕಿಂದೆ ಓದಿರೋದು. ಅವನು ಎಕ್ಸಾಮ್ ಎಲ್ಲ ನಾ ಬರ್ಕೊಂಡು ಕಾಯ್ತಾ ಇದ್ದಾನೆ, ಕೆಲಸ ಸಿಗುತ್ತೇನೋ ಅಂತಾನ. ನಿನ್ನ ಮಗಳೂ ಹೆಂಗೂ ಎಕ್ಸಾಮ್ ಬರ್ದ್ ಬಂದಾಳೆ ಅಂತೀಯ, ಇಬ್ರು ಒಳ್ಳೆಯವ್ರೇನೆ, ಅದಕ್ಕೆ ಮದುವೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ಹೌದೇನಿ, ನಿನ್ ಮಗುಗಂಗಾರ ಗ್ಯಾರಂಟಿ ಕೆಲಸ ಸಿಗುತ್ತಾ? ಹ್ಞೂ, ಅದಾಗ ಅನುಮಾನನೇ ಬೇಡ ಕಣೆ ಜಯಮ್ಮ. ಕೆಲಸ ಸಿಗ್ದಿದ್ರೂ ಪರವಾಗಿಲ್ಲ, ಅವನು ದುಡ್ದು ಹೆಂಡ್ತಿನೂ ಚೆನ್ನಾಗಿ ನೋಡ್ಕೊಂತಾನೆ, ಅತ್ತ ಮಾವನು ಚೆನ್ನಾಗಿ ನೋಡ್ಕೊಂತಾನೆ, ಒಳ್ಳೆಯವನು ನನ್ನ ಮಗ. ಹಾ, ಅದು ಅಲ್ದೇನೆ ಆ ನಂದಿನಿಗೆ ಸರಿಯಾಗಿ ಬುದ್ಧಿ ಕಲ್ಸಕ್ಕೆ ನಿನ್ ಮಗಳೇ ಸರಿ. ಯಾಕೆಂದ್ರೆ ನಿನ್ ಮಗಳು ನಿನ್ನಂಗಿನೇ ಒಂದಿಟ್ಟು ಘಾಟಿ ಬುದ್ಧಿವಂತೆ, ಅದಕ್ಕೇನೆ. ಹಾ ಹ್ಞೂ ಕಣ್ ಜಯಕಯ್ಯ, ಆ ನಂದಿನಿಯಿಂದನ ನಿನಗೆ ಎಷ್ಟೆಲ್ಲ ಅವಮಾನ ಆಗೈತಿ. ಪೊಲೀಸ್ಗೆ ಎಲ್ಲ ಹಿಡ್ಕೊಟ್ಲು ನಿನ್ನ ನಿನ್ನು ನಿನ್ ಗಂಡನ್ನು. ಅತ್ತೆ ಮಾವ ಅಂಬೋದು ಒಂದ್ ಸ್ವಲ್ಪನೂ ಗೌರವ ಇಲ್ದಲೇನೆ ಪೊಲೀಸ್ಗೆ ಇಟ್ಕೊಟ್ಲು ಆ ನಂದಿನಿ. ಈಗ ಅವಳಿಗೆ ಒಳ್ಳೆ ಮ್, ಬುದ್ಧಿ ಕಲ್ಸಕ್ಕೆ ನಿನ್ಗೆ ಒಳ್ಳೆ ಅವಕಾಶ. ನಿನ್ ಮಗಳನ್ನ ನಮ್ಮ ಅಣ್ಣಗೆ ಕೊಟ್ಟು ಮದುವೆ ಮಾಡು. ಹಾ ಹೌದಾ, ಸರಿ ಆಯ್ತು. ನನ್ನ ಮಗಳನ್ನ ಒಂದ್ ಮಾತು ಕೇಳ್ಬಿಟ್ಟು ಆಮೇಲೆ ಹೇಳ್ತೀನಿ. ಹ್ಮ್ ಹೌದಾ, ಸರಿ, ನಿನ್ ಮಗಳಿಗೆ ತಿಳಿಸಿ ಹೇಳು, ಒಳ್ಳೆ ಹುಡ್ಗ, ಅವನಿಗೂ ಕೆಲಸ ಸಿಗುತ್ತೆ ಅಂತಾನ. ಹಾ, ನಾವಿನ್ ಬರ್ತೀವಿ. ಅಯ್ಯೋ ಕುಕ್ಕಳ್ರಿ, ಪಡ್ ಮಾಡಿದ್ದೆ ತಿಂದಾದ್ರೂ ಹೋಗಿರಂತೆ, ಒಂದ್ ಎರಡು ಹಾಕೊಡ್ತೀನಿ. ಏನು ಬೇಡ ಕಣೆ, ನಾವು ಉಂಡು ಬಂದ್ವಿ ಇದೇ ತಾನೇನೆ, ಹೋಗ್ತೀವಿ ಮಂತಕ್ಕೆ. ಹಾ ನಡಿಯರಮ್ಮ, ಹೋಗೋಣ. ಸರಿ ಕಣ್ ಜಯಕಯ್ಯ, ಬರ್ತೀವಿ. ಜಯಮ್ಮ ಬರ್ತೀವಿ. ಯಾವ್ದಕ್ಕೂ ಯೋಚನೆ ಮಾಡಿ ಸಾಯಂಕಾಲಕ್ಕೆ ಏಳಂಗ ನಿನ್ ಮಗಳನು ನಿನ್ ಮಗನ್ನು ಎಲ್ಲಾರನ್ನು ಕೇಳಿ. ನಿನ್ ಗಂಡ ಎಲ್ಗೋಗೈತೆ ಅಯ್ಯಪ್ಪ? ಅಯ್ಯಪ್ಪ ಕೆಲ್ಸಕ್ಕೆ ಹೋಗೈತೆ. ಹಾ, ಸಾಯಂಕಾಲ ಬರ್ತಾರೆ ಎಲ್ಲಾನ ಕೇಳ್ಬಿಟ್ಟು ವಿಚಾರಿಸಿ ಆಮೇಲೆ ಹೇಳ್ತೀನಿ ಹೇಳು. ಹ್ಞೂ ಸರಿ ಆಯ್ತು, ಬರ್ತೀವಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.